ಬಟ್ ಸಿನಿಮಾ ನೋ ನೋಡಿದ ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ಅವ್ರವ್ರ ಪಾತ್ರಗಳು, ಪ್ರವೀಣ್ ತೇಜ್ ಅವ್ರು ಇರ್ಬೋದು, ಆಶಿಕಾ ಹಾಗೂ ರಾಘವ್, ಚೆನ್ನಾಗಿ ಸಿನಿಮಾ ಚೆನ್ನಾಗಿ ಬಂದಿದೆ. Medical thriller, fully medical thriller ಅಲ್ಲ, little elements of love triangle ಇದೆ. ಆಮೇಲೆ ಮ್ಯೂಸಿಕ್ ಭಾರಿ ಭಾಳ ಚೆನ್ನಾಗಿ ಮಾಡಿದ್ದಾರೆ ವಿವಾನ್ ಅವರು. ಒಂದು ಸಾ ಒಂದೇ ಒಂದು ಮೇನ್ ಸಾಂಗ್ ಇದೆ, ಒಂದು ಮೇನ್ ಸಾಂಗ್ ಇದೆ, ಅದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ I think ನನಗೆ ಏನು ಇಷ್ಟ ಆಯ್ತು ಅಂದರೆ the climax scene, very unexpected climax scene. So I just love the climax scene.
P R K production ಒಳ್ಳೆ ಕಂಟೆಂಟ್ ಬೇಸ್ಡ್ ಸಿನಿಮಾಗಳು ಸೋಫಾರ್ ಬಂದಿದ್ದಾವೆ.
ಹಾಂ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಬಟ್ ಇದು ಸ್ಯಾಂಪಲ್ಸ್ ನೋಡಿದಾಗ ಡಿಫ್ರೆಂಟ್ ಜಾನ್ರ ಅನ್ಸುತ್ತೆ, ಜೊತೆಗೆ ಸ್ಟಫ್ ಇದೆ ಅನ್ಸುತ್ತೆ.
ಹೌದು ಹೌದು ಹೌದು
ತುಂಬಾ ಇಂಟೆನ್ಸ್ ಏನೋ ಒಂದು ಕತೆ ಇದೆ, ಸ್ಟಫ್ ಇಟ್ಕೊಂಡ್ ಬಂದಿದ್ದಾರೆ. ಸೊ ಈ ಥರ ಕಂಟೆಂಟ್ ಬೇಸ್ಡ್ ಸಿನಿಮಾ ಮತ್ತೆ ನಿಮ್ಮ ಒಂದು ಉಸ್ತುವಾರಿಯಲ್ಲೇ ನಡೀತಾ ಇರೋದು.
ಹೌದು. ಇನ್ನೊಂದು ಸದ್ಯದಲ್ಲೇ ಇನ್ನೊಂದು ಎರಡು ಅನೌನ್ಸ್ ಮಾಡ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಮೇಡಮ್, appu ಸರ್ ಇದ್ದಾಗ ಕೇಳಿದಂತಹ ಇನ್ನು ಎಷ್ಟು ಕಥೆಗಳು ಪಿ ಆರ್ ಕೆ
ಅಷ್ಟೇ ಇದೆ, ಇನ್ನೆಲ್ಲ ಫ್ರೆಶ್.
ಈಗ ಪ್ರೀವಿಯಸ್ ಬಂದಂಥ ಸಿನಿಮಾ ಟೀಮು ಕೂಡ appu ಸರ್ ಕತೆ ಕೇಳಿ ಆ ಥರ ಮಾಡೋಣ.
ಹೌದು ಹೌದು ಹೌದು, ಅಷ್ಟೇ. ಇನ್ನು ಇನ್ನೆಲ್ಲ ಇನ್ನು ನಾವು ನಡೆಸ್ಕೊಂಡು ಹೋಗೋ ಇದು ನಮ್ಮ ಸಂಸ್ಥೆಯಿಂದ.
ಮೇಡಮ್, ಅವ್ರು ಇದ್ದಾಗ ಒಬ್ಬರೇ ಕತೆ ಕೇಳ್ತಾರೆ, ನಿಮ್ಮ ಜೊತೆಗೆ ಸೇರಿ ಕೇಳ್ತಾರೆ, ಹೆಂಗೆ ಮೇಡಮ್ ಕತೆ ಆಗ ಚೂಸ್ ಮಾಡೋ ಟೈಮಲ್ಲಿ?
ಇಬ್ರು ಇಬ್ರು ಕೇಳ್ತೀನಿ,
ಮ್ಯಾಮ್, ನೀವು ಪ್ರೊಡಕ್ಷನಲ್ಲಿ ಜಾಸ್ತಿ ಸಸ್ಪೆನ್ಸು ಕ್ರೈಮು ಥ್ರಿಲ್ಲರ್ ಬಗ್ಗೆನೇ ಜಾಸ್ತಿ ಮೂವಿ ಕಂಪೇರ್ ಟು ಹೋದಾಗ ಆ ಬೇಸ್ಡ್ ಆ.
ಯಾಕಂದ್ರೆ ನನಗೆ ಅದು ನನ್ನ ಫೇವ್ರೆಟ್ ಅದು. Maybe I need to change, ಬ ನೋಡೋಣ.
Yuva ಅವ್ರಿಗೆ ಒಂದು ಸಿನಿಮಾ ಮಾಡ್ಬೇಕನ್ನುವಂಥದ್ದು ಡ್ರೀಮ್ ಇತ್ತು ಸರ್ appu. ಎಕ್ಸ್ಪೆಕ್ಟ್ ಮಾಡ್ಬೋದಾ ಈಗ ಪಿ ಆರ್ ಕೆ ಪ್ರೊಡಕ್ಷನ್ ಅಂತ ಅವ್ರ ಸಿನಿಮಾ?
ಕತೆ ಕೇಳ್ತಾ ಇದ್ದೀವಿ, ನೋಡ್ಬೇಕು, ಕೂಡ್ ಬರಬೇಕಲ್ಲ ಎಲ್ಲದನ್ನು. ಸೊ ಹೋಪ್ಫುಲಿ, ಬಟ್ ಡೆಫಿನೆಟಾಗಿ ಮಾಡ್ತೀನಿ ನಾನು. ಯಾವಾಗ ನೋಡ್ಬೇಕು, ಅದೇ ಟೈಮ್ ಕೂಡ್ ಬರಬೇಕು, ಕತೆ ಎಲ್ಲ ಸೆಟ್ ಆಗಬೇಕು.
ಜಾಕಿ ಸಿನಿಮಾ ರೀ ರಿಲೀಸ್ ಮಾಡಿದ್ರಲ್ಲ ಮೇಡಮ್, ಏನು?
ತುಂಬ ಖುಷಿ ಆಯಿತು, ಯಾಕೆಂದರೆ ನಾನು ಈ ಥರ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದೇ ಪ್ರೀತಿ ಜನ ತೋರಿಸಿದ್ರು. ಸೊ ಒಂಥರ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಆಯಿತು. ನಾನು ಫಸ್ಟ್ ಡೇ ಹೆಂಗೆ ನಾವು ten fourteen years back cinema ನೋಡಿದ್ವಿ, ಅದೇ ಥರ ರೆಸ್ಪಾನ್ಸ್. ಸೊ ಏನು I am we are just blessed ಅಷ್ಟೇ. ನಾನು ನಮ್ಮ ಫ್ಯಾಮಿಲಿ are just blessed ಈ ಥರ ರೆಸ್ಪಾನ್ಸ್.
ಮುಂದಿನ ವರ್ಷ ಯಾವ ಸಿನಿಮಾ ರಿಲೀಸ್ ಮಾಡ್ತಾರೆ?
ನೋಡೋಣ, ಫ್ಯಾನ್ಸ್ ಯಾರ್ದು ಕೇಳ್ತಾರೆ ಅದು. ಇದೇನು ಮಾ ಇದೇನಾಯಿತು, ಜಾಕಿ ಎಲ್ಲರನ್ನೂ ರಿಲೀಸ್ ಮಾಡಿ ಅಂದರು. ಸರಿ, ಯಾರ್ದು ಮಾಡೋದು ಅನ್ನೋತ್ತಿಗೆ ಎಲ್ಲರೂ ಜಾಕಿನೇ ಮಾಡಿ ಅಂದರು. ಸೊ ನೆಕ್ಸ್ಟ್ ನೋಡಿ, ಮೋಸ್ಟ್ಲಿ appu ಇರ್ಬೋದು, appu ಸಿನಿಮಾ ನೋಡೋಣ.
ಮ್ಯಾಮ್, yuva
ಕೆ ಆರ್ ಜಿ ಅವರು.
ಮಾಡೋಣ ಅಂತ ನೋಡ್ತಾ ಇದ್ದೀನಿ.
Final decision is mine.
Madam, Yuva cinema release ನಾವು ನೋಡಿದಾಗ, Appu sir cinema release ಆದಾಗ ಏನೊಂದು ಕ್ರೇಜು, ಏನೊಂದು ಓಪನಿಂಗ್ ಸಿಗುತ್ತೋ, ಸೊ ನಮ್ಗೆ ಅದನ್ನ ರೀಕಾಲ್ ಮಾಡ್ಬೋದು. ಸೊ ಆ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ? ಆ ಓಪನಿಂಗ್ ಇರ್ಬೋದು, ಆ ಸಿನಿಮಾದ ಒಂದು ಕಲೆಕ್ಷನ್ ಇರ್ಬೋದು, ಯುವರ ಒಂದು ಪರ್ಫಾರ್ಮೆನ್ಸ್ ಅವ್ರು ನೋಡಿದ್ರೆ ಸ್ಕ್ರೀನ್ ಮೇಲೂ ಕೂಡ ಆ Appu ಸರ್ನೇ ನೋಡಿದಾಗ ಆಯ್ತು ಅನ್ನುವಂಥದ್ದನ್ನ ಅಭಿಮಾನಿಗಳು ಹೇಳಿದ್ರು.
ಹೌದು, ನಾನು ಒಂದು ನಾಲ್ಕೈದು ವರ್ಷದಿಂದ ಯುವಾಗಿರೋ ಡೆಡಿಕೇಶನ್ ಹಾಗೂ ಪ್ಯಾಷನ್ ನೋಡ್ಕೊಂಬಂದಿನಿ. ಸೊ ನನಗೆ ಎಲ್ಲೋ ಒಂದು ಕಡೆ ಗೊತ್ತಿತ್ತು ಇದು ಜನ, ನಾನು ಕಾನ್ಫಿಡೆಂಟ್ ಆಗಿದ್ದೆ, ಇದು ಗ್ಯಾರಂಟಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಸಿನಿಮಾನ ಅಂತ. Of course Hombale production as producer, ಆ ಥರ ಬ್ಯಾನರ್ಗಿಂತ ಇನ್ಯಾವುದು ಬೇಡ. ಆಮೇಲೆ ಮ್, ಆ- ಆ ಸಂತೋಷ್ ಸರ್ ಅವರು ಎಲ್ಲ, ನಾನು ಇಲ್ಲಿವರೆಗೂ ಕೇಳಲ್ ಕೇಳಲ್ಲಿ I mean ಯಾರ್ಯಾರು ಹೇಳಿದ್ದಾರೆ ಎಲ್ಲರೂ ಯುವ ಬಗ್ಗೆ ಒಂದು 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 ನೆಗೆಟಿವ್ ಇದು ಹೇಳಿಲ್ಲ. ಆ್ಯಸ್ ಇನ್ ಇದ್ರೊಳಗೆ ಬೆಟರ್ ಇರ್ಬೋದು, ಅದ್ರೊಳಗೆ ಬೆಟರ್ ಆಗಿರ್ಬೋದಾಗಿತ್ತು ಅಂತ. I think is a package, ಎಲ್ಲ ಗುಡ್ ಪ್ಯಾಕೇಜ್ ಇನ್ ಒನ್ ಅಂತ ನನಗನ್ಸುತ್ತೆ.
ಮೇಡಮ್, ಯೂಶಲಿ ಅಂದ್ರೆ ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು ಅನ್ನುವಂಥ ಪಾಯಿಂಟಲ್ಲಿ ತುಂಬಾ ಜನ ಮಾತಾಡ್ತಾರೆ. Appu ಸರ್ಗೆ ಒಳ್ಳೆಯ ಕತೆ ಇಷ್ಟ ಆಗಿ ಸಿನಿಮಾ ಆಗಬೇಕು ಅಂತ ಹೇಳಿ. ಆ ಒಂದು ಪಾಯಿಂಟ್ ಅನ್ನ ಅಶ್ವಿನಿ ಮೇಡಮ್ ಎಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿ ಕ್ಯಾರಿ ಮಾಡ್ತೀರಿ? ಎಕ್ಸಾಕ್ಟ್ಲಿ ಈ ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು. ಈಗ ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು ಅನ್ನೋದನ್ನ Appu ಸರ್ ಪ್ರತಿ ಸರ್ ಹೇಳ್ತಾ ಇದ್ರು. ಸೊ Appu ಸರ್ ಕೇಳಿದಂತ ಎಲ್ಲಾ ಕಥೆಗಳು ಸಿನಿಮಾ ಆಗಬೇಕು ಅನ್ನೋದು ಒಂದು ಪಾಯಿಂಟ್. ಸೊ ನೀವು ಮತ್ತು Appu ಸರ್ ಕೇಳಿದಂತಹ ಕಥೆಗಳು ಎಷ್ಟು ಮಟ್ಟಿಗೆ ಸಿನಿಮಾಗಳಾಗಿದ್ದಾವೆ? ಉತ್ತು ನಂತರ ನೆಕ್ಸ್ಟ್ ಒಳ್ಳೆ ಕಥೆಗಳು ತುಂಬಾ ಕತೆ ಕೇಳಿದ್ದಿಲ್ಲ ಆ ಪಾಯಿಂಟ್.
ಇದೇ ಲಾಸ್ಟ್ ಕತೆ ಕೇಳಿದ್ದು Appu, ಲೈಕ್ ಇದು ಅಪ್ರೂವ್ ಮಾಡಿದ್ದು. ಇನ್ನು ಮುಂದೆ ನಾವು ನಾವೇನು ಕೇಳ್ತೀವಿ ಅದು ನಮ್ಮ ನಮ್ಮ ಡಿಸಿಷನ್ ಆಗುತ್ತೆ, ನಮ್ಮ ತಂಡ decision.
Ashwini ma'am, you are a role model for many people. So ರೀಸೆಂಟಾಗಿ ಒಂದು ಇವೆಂಟ್ ಆಯ್ತಲ್ಲ, ಯುವ ಟ್ರೇಲರ್ ಇವೆಂಟ್, ಅದರಲ್ಲಿ ಸಂತೋಷ್ ಆನಂದರಾಮ್ ಅವರು ತುಂಬ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಿದ್ರು the way you are living, ದೊಡ್ಡ ವೇದಿಕೆ. ಬಟ್ ನಾವು ನಿಮಗೆ ಕೇಳೋದಾದ್ರೆ ಪಾಸಿಟಿವ್ ನೆಗೆಟಿವ್ ವಿಚಾರಗಳನ್ನ ಯಾವ ಥರ ಸ್ವೀಕರಿಸ್ತೀರಾ ಅಂತ?
ವೆಲ್, ಚಾಯ್ಸೇ ಇಲ್ಲಲ್ಲ, ಲೈಫ್ ಗೋಸ್ ಆನ್. ಸೊ ಅಂದ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ, ಹೆಂಗೋ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಸಾರಿ,
ಫಸ್ಟ್ ಟೈಮ್ ನೀವು ಇಷ್ಟು ಮಾತಾಡಿದ್ದು ಭಾಳ ಖುಷಿ ಆಯ್ತು ಮ್ಯಾಮ್, ನಿಜವಾಗ್ಲೂ ಖುಷಿ ಆಯ್ತು.
ಬೇರೆ ಕ್ವಶನ್ಸ್?
ಡೈಲಿ ಹಿಂಗೆ ಮಾತಾಡ್ತೀರಾ?